ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತು ನಾನು ಮದುವೆ ಮನೆ ಶೈಲಿಯಲ್ಲಿ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ. ಸೊ ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಬೇಗನೆ ಹಾಗೆ ತುಂಬಾ ರುಚಿಯಾಗಿರುವಂಥ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಣ್ಣ ಸಬ್ಬಕ್ಕಿನ ತೊಗೊಂಡ್ರೆ ಸಬ್ಬಕ್ಕಿ ಪಾಯಸ ತುಂಬ ಚೆನ್ನಾಗಿರುತ್ತೆ. ಸೊ ದೊಡ್ಡ ದೊಡ್ಡದು ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ತೊಗೋಬಾರ್ದು, ಸಣ್ಣ ಸಬ್ಬಕ್ಕಿನ ತೊಗೋಬೇಕು. ಹಾಗೆ ಒಂದು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಹಾಗೆ ಅಮೂಲ್ ಅವ್ರದ್ದು ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಬಟ್ಲಷ್ಟು ಬ್ರೌನ್ ಶುಗರ್ ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಪುಡಿ, ಕೇಸರಿ, ಹಾಗೆ ತುಪ್ಪನ ತೊಗೊಂಡಿದ್ದೀನಿ. ಇಲ್ಲಿ ಫಸ್ಟಿಗೆ ನಾವು ಸಬ್ಬಕ್ಕಿನ ನೆನೆಸಿಡಬೇಕು. ಒಂದು ಅರ್ಧ ಗಂಟೆ ಆದರೂ ಸಬ್ಬಕ್ಕಿನ ನೆನೆಸಿಡಬೇಕಾಗತ್ತೆ. ಸಬ್ಬಕ್ಕಿನ ಯಾವಾಗಲೂ ನೆನೆಸ್ಬಿಟ್ಟು ಈ ಥರ ತೊಳೆದು ಆಮೇಲೆ ಮಾಡಬೇಕು. ಹಾಗೆ ಇಲ್ಲಿ ನಾನು ದ್ರಾಕ್ಷಿನ ತೊಳಿತಾ ಇದ್ದೀನಿ. ಸ್ವಲ್ಪ ನೀರಲ್ಲಿ ಒಂದು ಐದು ನಿಮಿಷ ಬಿಟ್ಬಿಟ್ಟು ನೀಟಾಗಿ ತೊಳೀರಿ. ಸೊ ಅದಕ್ಕೆ ಏನಾದರೂ ಪೌಡ್ರ್ ಹಾಕಿರ್ತಾರಲ್ವ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಆಮೇಲೆ ನೀಟಾಗಿ ಹಿಂಡ್ಬಿಟ್ಟು ನಾವು ಫ್ರೈ ಮಾಡ್ಬೋದು ತುಪ್ಪದಲ್ಲಿ. ಸೊ ಈಗ ನಾನು ಯಾವ ಪಾ ಪ್ಯಾನಲ್ಲಿ ಅಥವಾ ಪಾತ್ರೆಯಲ್ಲಿ ಪಾಯಸ ಮಾಡ್ತೀರೋ, ಸೊ ಅದೇ ಬಾಣಲಿಯಲ್ಲೇ ನಾನು ನಾನು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಹಾಗೆ ಗೋಡಂಬಿನ ಎರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಪಿಸ್ತಾ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಪಿಸ್ತಾ, ಗೋಡಂಬಿ, ಬಾದಾಮಿ, ಹೀಗೆ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಾದ್ಮೇಲೆ ಸೊ ಅದನ್ನು ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಸೊ ನೀವಂದರೆ ಏನು ಕ್ವಾಂಟಿಟಿಯಲ್ಲಿ ಮಾಡ್ತೀರ ಸಬ್ಬಕ್ಕಿ ಪಾಯಸ, ಸೊ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಅಷ್ಟೇ ನಾನು ಸಬ್ಬಕ್ಕಿನ ತೊಗೊಂಡಿರೋದು. ಸೊ ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಗೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಫಸ್ಟ್ ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. ಚೆನ್ನಾಗೆ ಫಸ್ಟು ಇದಿಷ್ಟು ಕುದಿಬೇಕು. ಕುದಿದಲೇ ಹಾಗೆ ನಾವು ಮಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಕುಕ್ಕರ್ಗೆ ಇಟ್ಬಿಟ್ಟು ಸಬ್ಬಕ್ಕಿ ಪಾಯಸನ ಮಾಡ್ತಾರೆ. ಕುಕ್ಕರ್ಗಿಡೋ ಅವಶ್ಯಕತೆ ಇಲ್ಲ, ಬೇಗ ಬೇಯೋದಿಲ್ಲ ಅಂದ್ಬಿಟ್ಟು ಕುಕ್ಕರ್ಗಿಡ್ತಾರೆ. ಸೊ ನೀವು ಕುದೀತಾ ಇರೋ ನೀರಿಗೆ, ಅಂದರೆ ಹಾಲು ಅಥವಾ ನೀರು ಎರಡೂ ಮಿಕ್ಸ್ ಮಾಡಿರ್ತೀರಲ್ವ, ಅದಕ್ಕೆ ತೊಳ್ಕೊಂಡಿರೋ ಸಬ್ಬಕ್ಕಿನ ಹಾಕ್ಕೊಳ್ಬೇಕು. ಸೊ ಆವಾಗ ಬೇಗನೆ ಬೇಯುತ್ತೆ. ಹಾಗೆ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿರೋದ್ರಿಂದ ಸೊ ಬೇಗನೆ ಕುಕ್ಕಾಗತ್ತೆ. ಈಗ ಸಬ್ಬಕ್ಕಿ ಎಲ್ಲ ಹಾಕ್ಕೊಂಡ್ಮೇಲೆ ನೀಟಾಗಿ ತಿರುಗಿಸ್ತಾ ಇರಬೇಕು.
ಆದಷ್ಟು ಸಬ್ಬಕ್ಕಿನ ಗ್ಲಾಸ್ ಥರ ಇರೋ ಥರ ಸಬ್ಬಕ್ಕಿ ತೊಗೊಂಡ್ರೆ ಈ ಥರ ಸಣ್ಣ ಸಣ್ಣದು ತುಂಬಾ ಚೆನ್ನಾಗಿ ಕಾಣುತ್ತೆ. ಬೆಂದ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ ತಿನ್ನೋದಕ್ಕೆ. ಮದುವೆ ಮನೆಯಲ್ಲಿ ಅಥವಾ ಹೋಟೆಲಲ್ಲಿ ಮಾಡೋ ಥರ ಸಬ್ಬಕ್ಕಿ ಪಾಯಸ ನಾವು ಮನೆಯಲ್ಲೇ ತುಂಬಾ ಈಸಿಯಾಗಿ ಸಬ್ಬಕ್ಕಿ ಪಾಯಸನ ಮಾಡ್ಕೋಬೋದು. ಹಾಗೆ ಕುದೀತಾ ಇರೋ ನೀರಿಗೆ ಹಾಕೋದ್ರಿಂದ ತುಂಬಾ ಬೇಗನೆ ಕುಕ್ಕಾಗತ್ತೆ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸಬ್ಬಕ್ಕಿನ ಕುದಿಸ್ಬೇಕು. ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಕೇಸರಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ನೀರಲ್ಲಿ ನೆನೆಸಿ ಕೂಡ ಹಾಕ್ಕೋಬೋದು ಅಥವಾ ಹಾಗೇನೂ ಹಾಕ್ಕೋಬೋದು. ಹಾಗೆ ಇದಕ್ಕೆ ಏಲಕ್ಕಿ ಪುಡಿ ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಈಗ ಸಬ್ಬಕ್ಕಿ ಕುದೀತಾ ಕುದೀತಾ ಸೊ ಸಬ್ಬಕ್ಕಿ ಚೆನ್ನಾಗಿ ಹರಡ್ಕೊಳುತ್ತೆ. ಆವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಸೊ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಈಗ ಸಬ್ಬಕ್ಕಿ ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಸೊ ಕೈಯಲ್ಲಿ ಒಂಚೂರು ತೊಗೊಂಡು ಚೆಕ್ ಮಾಡಿದ್ರೆ ಸಬ್ಬಕ್ಕಿ ಬೆಂದಿದೆ ಅಂದರೆ, ಈಗ ನಾನು ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಸೊ ಈಗ ಸಬ್ಬಕ್ಕಿ ಎಲ್ಲ ಬೆಂದಾದಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಇಲ್ಲ ಅಂದವರು ನೀವು ಸಕ್ಕರೆನ ಹಾಕ್ಬೋದು. ಸೊ ವೈಟ್ ಶುಗರ್ನ ಹಾಕ್ಬೋದು. ವೈಟ್ ಶುಗರ್ ಬೇಡ, ನಾನು ಬ್ರೌನ್ ಶುಗರ್ ಹಾಕ್ತೀನಿ ಅಂದರೆ ನಾನು ಆವಾಗಲೇ ಬ್ರೌನ್ ಶುಗರ್ನ ತೋರಿಸ್ದೆ. ಫುಲ್ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದಾಗ ನಮಗೆ ಬ್ರೌನ್ ಶುಗರ್ ಬೇಕಾಗೋದಿಲ್ಲ. ನಾವು ಫುಲ್ ಬ್ರೌನ್ ಶುಗರ್ ಹಾಕ್ತೀವಿ ಅನ್ನೋದಾದರೆ ನೀವು payasa ಎಲ್ಲ ಆದಮೇಲೆ ಸೊ ಫೈನಲಾಗಿ ಬ್ರೌನ್ ಶುಗರ್ನ ಹಾಕಿಬಿಟ್ಟು ಆಫ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಹಾಲೆಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಸಬ್ಬಕ್ಕಿ ಪಾಯಸ ಎಲ್ಲ ಬೆಂದಾಗಿದೆ, ನಾನು ಸಕ್ಕರೆ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ದೀನಿ, ಎಲ್ಲ ಆಗಿದೆ ಅಂದಾಗ ಸೊ ಫೈನಲಾಗಿ ಉಳಿದಿರುತ್ತಲ್ಲ ಹಾಲು, ಸೊ ಅದನ್ನು ಹಾಕ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಆದಷ್ಟು ಸ್ವಲ್ಪ ತೆಳ್ಳಗೆ ನೀವು ಪಾಯಸನ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಸೊ ಇದು ಆರ್ತಾ ಆರ್ತಾ ಏನಾಗುತ್ತೆ, ಪಾಯಸ ತುಂಬ ತಿಕ್ನೆಸ್ ಆಗಿಬಿಡುತ್ತೆ, ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ ಪಾಯಸನ. ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ಮೇಲೆ ಸೊ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸೊ ಈಗ ಇದು ಕುದೀತಾ ಇದೆ ಅಂದರೆ ನೋಡಿ ಆಗಿದೆ ಸಬ್ಬಕ್ಕಿ ಪಾಯಸ. ಏನು ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿರ್ತೀರಲ್ವ, ಸೊ ಆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಯಾವ್ದಾರು ಒಂದು ಪ್ಲೇಟ್ನ ಮುಚ್ಚಿಟ್ರೆ ಒಂದು ಐದು ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗ್ತಿರುತ್ತೆ ಸೊ ಸಬ್ಬಕ್ಕಿ ಪಾಯಸ ಎಷ್ಟು ಚೆನ್ನಾಗಿ ತಿಕ್ಕಾಗಿದೆ ಅಂದ್ಬಿಟ್ಟು, ಎಷ್ಟು ಚೆನ್ನಾಗಾಗಿದೆ ಅಂದ್ಬಿಟ್ಟು ಗ್ಲಾಸಿ ಥರ ಕಾಣಿಸುತ್ತೆ ಸಬ್ಬಕ್ಕಿ ಪಾಯಸ.
ಸೊ ಈ ಥರ ಆಗಬೇಕು ಅಂದರೆ ನೀವು ಫಸ್ಟಿಗೆ ನೀವು ಮಾಡ್ಕೋಬೇಕಾದ್ರೇ ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು, ಆದಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಸಬ್ಬಕ್ಕಿ ಪಾಯಸ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.